ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಒಂದು ಹೋಪ್ ಏನು, ನಾನು ಮುಂದಿನ ದಿನಗಳಲ್ಲಿ ಅಂದ್ಕೊಂಡಿದ್ದನ್ನು ಸಾಧಿಸೋದಕ್ಕಾಗುತ್ತಾ? ಆಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಈ ವಾರದಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸಕಾರಾತ್ಮಕವಾಗಿ ಬದಲಾವಣೆ ಆಗುತ್ತೆ. ಹಾಗಾಗಿ ವೃಷಭ ರಾಶಿಯವರು ಯಾವಾಗಲೂ ಕೂಡ ಹೋಪಿಂದ ಇರಲಿ. ಜೊತೆಗೆ ನಿಮ್ಮ ಸ್ನೇಹಿತರು ನಿಮ್ಮನ್ನು ಅಲ್ಲಿ ಇಲ್ಲಿ ಕರ್ಕೊಂಡು, ನೀವು ಯಾವಾಗಲೂ ಸ್ನೇಹಿತರನ್ನ ಕರ್ಕೊಂಡು ಹೋಗ್ತೀರ, ಈ ಸಲ ಸ್ನೇಹಿತರು ನಿಮ್ಮನ್ನು ಕರ್ಕೊಂಡು ಹೋಗೋಂಥ ಅವಕಾಶ, ಅಥವಾ ಬಾಪ್ಪ ಹೋಗೋಣ ಒಂದು ಸ್ವಲ್ಪ ದಿನ ಎಲ್ಲಾದರೂ ಒಂದು ಏನಂತಾರೆ ಸ್ನೇಹಕೂಟ, ಅಂದರೆ ಸ್ನೇಹಿತರೆಲ್ಲ ಸೇರುವಂಥದ್ದು, ಇಲ್ಲ ರಿಲೇಟಿವ್ ಸೇರುವಂಥದ್ದು, ಅಥವಾ ನಿಮ್ಮನ್ನು ಬೇರೆ ಯಾರೋ ಒಂದು ಸರ್ಪ್ರೈಸ್ ಕೊಡೋ ಹಂಗೆ ಕರ್ಕೊಂಡು ಹೋಗುವಂಥದ್ದು ಆಗುವಂಥ ಅವಕಾಶ ಇರುತ್ತೆ. ಅಂದರೆ ಸಣ್ಣ ಪುಟ್ಟ ಪ್ರಯಾಣಗಳಿರುತ್ತೆ ವೃಷಭ ರಾಶಿಯವ್ರಿಗೆ. ಜೊತೆಗೆ ನಿಮ್ಗೆ ಅಭಿಮಾನಿಗಳು ಜಾಸ್ತಿ ಆಗ್ತಾರೆ. ಅಂದರೆ ನಿಮ್ಮ ಒಳ್ಳೆತನ ಏನು ಎತ್ತ ಅಂತ ಗೊತ್ತಾಗಿ ನಿಮ್ಮನ್ನು ಪ್ರೀತಿಸುವಂಥವ್ರು, ಗೌರವಿಸುವಂಥವ್ರು, ಈ ಪ್ರೀತಿ, ವಿಶ್ವಾಸ, ಸ್ನೇಹ, ದೈವಾನುಗ್ರಹ ಎಲ್ಲ ಉಳಿಸ್ಕೊಂಡ್ರೆ ಕಡೆ ತನಕ. ಹಾಗಾಗಿ ವೃಷಭ ರಾಶಿಯವರಿಗೆ ಸ್ವಲ್ಪ ಏನಂತಾರೆ ಪೂಜ್ಯ ಭಾವನೆ, ಮತ್ತು ನಿಮ್ಮ ಬಗ್ಗೆ ಜನ ತುಂಬ ಗೌರವದಿಂದ ನಡ್ಕೊಳ್ಳೋಂಥ ಅವಕಾಶ ಇರುತ್ತೆ. ಅದನ್ನು ಸ್ವೀಕರಿಸಿ. ಯಾಕೆಂದರೆ ಎಲ್ರಿಗೂ ಎಲ್ಲ ಟೈಮಲ್ಲೂ ಸಿಗಲ್ಲ, ಸಿಕ್ಕಾಗ ಉಪಯೋಗ. ಜ್ಯೋತಿಷ್ಯ ಹೇಳೋದು ಅದೇನೆ, ಯಾರು ಎಲ್ಲಿ ಯಾವಾಗ ಏನೇನು ಪಡ್ಕೋಬೇಕೋ ಪಡ್ಕೊಂಬಿಡಿ. ನಿಮಗೆ ಬೇಕಾದನ್ನು ಆಮೇಲೆ ದೇವ್ರ ಹತ್ರ ಕೇಳಿ ಈಸ್ಕೊಳ್ಳಿ. ಭಗವಂತ ನವಗ್ರಹಗಳಿದ್ದಂಗೆ ಜೀವನ ನಡಿಬೇಕು ಅಂತಿಲ್ಲ, ಅದಕ್ಕೆ ಮೀರಿದಂತಹ ಶಕ್ತಿ ಇದೆ, ಅದೇ ದೈವ, ಅದನ್ನು ನಂಬಬೇಕು. ಇದರಿಂದ ಬರೋ ಲಾಭಗಳಿದ್ರೆ ಯಾಕೆ? ಮತ್ತು ಇನ್ನೊಂದು ಸ್ವಲ್ಪ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಅಂದರೆ ನೀವೇನೋ ಶಿಕ್ಷಣ ತಜ್ಞರಾಗಿದ್ದರೆ, ಅಥವಾ ನೀವೇನೋ ಟೀಚರ್ ಆಗಿದ್ದರೆ, ಅಥವಾ ನೀವೇನೋ ಪ್ರೊಫೆಸರ್ ಆಗಬೇಕು ಅಂತಿದ್ರೆ, ಅಥವಾ ನೀವೇನೋ ಎಕ್ಸಾಮ್ ಪ್ರಿಪೇರ್ ಆಗ್ತಿದ್ರೆ ಸಕ್ಸಸ್ ಸಿಗುವಂಥ ರೇಟ್ ಜಾಸ್ತಿ ಇದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಅಪ್ಪ ಅಮ್ಮ ಜಾಸ್ತಿ ಏನು ಪ್ರೆಷರ್ ಮಾಡಬೇಡಿ, they will take care of themselves. ತುಂಬ ಜನ ಸ್ಟೂಡೆಂಟ್ಸ್ನ ನನಗೆ ಫಸ್ಟ್ ಕೇಳ್ತೀನಿ, ಯಾವುದಪ್ಪ ರಾಶಿ ನಕ್ಷತ್ರ ಅಂತ. ಯಾಕೆಂದರೆ ಮಾರ್ಗದರ್ಶನ ಮಾಡೋಕ್ಕೆ ಭಾಳ ಸುಲಭ, ಅವ್ರ ಸ್ವಭಾವ ಏನು, ಯಾವ ಗ್ರಹಗಳ ಒಂದು ಪರಿಣಾಮ ಅವ್ರ ಮೇಲೆ ಬೀಳ್ತಾ ಇದೆ ಅಂತ. ಒಂದು ಎಚ್ಚರಿಕೆ ಏನಪ್ಪ ವೃಷಭ ರಾಶಿಯವ್ರಿಗೆ ಅಂದರೆ, ಸ್ವಲ್ಪ ಕಾಲು ಬಗ್ಗೆ ಹುಷಾರಾಗಿಟ್ಕೊಳ್ಳಿ. ಕಾಲು ಯಾಕೆಂದರೆ ಕೆಲವು ಇಂಡಿಕೇಷನ್ಸ್ ಇರ್ತವೆ. ಮತ್ತು ಇನ್ನೊಂದೇನು ಅಂತಂದರೆ, ಏನಾದರೂ ಆರೋಗ್ಯ ಸಮಸ್ಯೆ ಅಂತ ಏನಾರು ಬಂದರೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಏನು ಬಿಡಿ ಸಾರ್ ಇದೆಲ್ಲ ಸರಿ ಹೋಗುತ್ತೆ ಅಂತ ಸ್ವಲ್ಪ ಇನ್ಫೆಕ್ಷನ್ಗಳಾಗೋ ಬಗ್ಗೆ ಇರುತ್ತೆ, ಹುಷಾರಾಗಿರಿ. ಯಾಕಂದರೆ ಎಲ್ಲೋ ಹೋಗಿ ಬಂದು ಮಾಡ್ತಿರ್ತೀರ, ಓಡಾಡ್ತಿರ್ತೀರ, ಕೇರ್ ತೊಗೊಂಡು ಓಡಾಡಿ ಅಷ್ಟೇ. ಸ್ವಲ್ಪ ಪರ್ಸ್ನಲ್ ಕೇರ್ ಬಗ್ಗೆ ಗಮನ ಕೊಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.